ಬೇಗ ಬಿಜೆಪಿ ಜೆಡಿಎಸ್ ಡಿವೋರ್ಸ್ ಆಗುತ್ತೆ ಅಂತ
ಬಟ್ ಇಂಥ ಟೈಮಲ್ಲಿ DK ಅವರಾಗ್ಲಿ ಸುರೇಶ್ ಅವರಾಗ್ಲಿ ನಿಂತ್ರೆ ದೊಡ್ಡ ರಿಸ್ಕ್ ಆಗಲ್ವಾ ಸರ್?
ಎಲ್ಲಿ ನಿಂತ್ರೆ ನಿಲ್ತೀವಿ ಅಂತ ನಾವು ಹೇಳಿದೀವಾ?
ಚನ್ನಪಟ್ಟಣ.
ಅವ್ರು ಹೇಳಿದ್ದಾರೆ ಸರ್.
ಅದು ಹೈಕಮಾಂಡ್ ತೀರ್ಮಾನ ಮಾಡ್ತದೆ. ಆಮೇಲೆ ಎಲ್ಲ ಚುನಾವಣೆಗಳನ್ನು ಏನ್ ನಮ್ಮ ಕೈಲಿ ಹೇಳಿಸ್ಕೊಳ್ಳುವಷ್ಟು ದಡ್ರೇನಲ್ಲ, ಅವರು ಬುದ್ಧಿವಂತರಿದ್ದಾರೆ, ಎಲ್ಲ ಲೆಕ್ಕಾಚಾರಗಳು ಹಾಕ್ತಾರೆ ಕೂತ್ಕೊಂಡು. ನಮ್ಮ ಮಾತು ಕೇಳಿ ನಿನ್ನು ಅಂತಲ್ಲ, ಅವರೆಲ್ಲ ಲೆಕ್ಕಾಚಾರಗಳು ಎಲ್ಲ ಆಂಗಲಲ್ಲೂ ವರ್ಕೌಟ್ ಮಾಡಿ ನೋಡಿ ಆಮೇಲೆ ತೀರ್ಮಾನ ಮಾಡ್ತಾರೆ.
ಪಿಚ್ ರೆಡಿ ಮಾಡ್ತಾವ್ರ ಸರ್ ಈಗ? ಪಿಚ್ ರೆಡಿ ಮಾಡ್ತಾವ್ರ?
ಮಾಡ್ಲೇಬೇಕಲ್ಲ ಅಣ್ಣ. ಈಗ ಯಾಕೆ ಬಂದ್ರು ಅಂತ ನಮ್ಮ ಮಾಜಿ ನಾಯಕರು ಕೂಗಾಡ್ತಾರೆ, ಓಹೋ ಇವಾಗ ಜ್ಞಾಪಕ ಆಗ್ಬಿಡ್ತಾ ಅಂತ. ಅವತ್ತು ಸುರೇಶ್ ಅವರು ಮಾಡಕ್ ಹೋದಾಗ ಹೆಂಗೆ ಹೋಗ್ಬಿಡ್ತಾರೆ MLA ಬಿಟ್ಬಿಟ್ಟು ಅಂತ ಕಾಗದ ಬರೀತಾರೆ DCಗೆ, ಇವ್ರಿಗೆಲ್ಲ ಪ್ರೋಟೋಕಾಲ್ ಇದಕ್ಕೆಲ್ಲ ಕಾಗದ ಬರೀತಾರೆ. ಹೆಂಗ್ ಕೊಡ್ತೀರಾ ನೀವು ಚೀಫ್ ಸೆಕ್ರೆಟರಿಗೆಲ್ಲ ಕಾಗದ, ಹೆಂಗೆ ನೀವು ಸುರೇಶ್ ಅವ್ರಿಗೆ ಹೆಂಗ್ ಕೊಡ್ತಾ ಇದೀರಾ, ನೀವು ಗ್ರಾಮ ಸಭೆ ಮಾಡಕ್ ಯಾಕೆ ಅವಕಾಶ ಮಾಡ್ಕೊಡ್ತೀರಾ ಅಂತ. ನಮ್ಮ ನಾಯಕರು ಯಾವಾಗ ಯಾವಾಗ ಮಾಜಿ ನಾಯಕರು ಹೆಂಗ್ ಮಾತಾಡ್ತಾರೆ ಅಂತಾನೆ ಗೊತ್ತಾಗಲ್ಲ ನಮ್ಗೆ.
ನೀವೇ ಹೇಳ್ಬೇಕು.
ಈಗ ಓಹೋ ಪ್ರೀತಿ ಈಗ ಬಂದ್ಬಿಟ್ಟದ ಅಂತಾರೆ. ಆವಾಗ DK Suresh ಯಾಕ್ರಿ ಹೋಯ್ತಿದ್ರು, ಯಾಕೆ ಹೋಗ್ಬೇಕ್ರಿ, ನಾನು MLA ಇಲ್ವೇನ್ರಿ ಮಾಡಕ್ಕೆ ಅಂತ ಅವಾಗ ಹೇಳ್ತಿದ್ರು. ಹಂಗೆ ಪಾಪ. ಆಮೇಲೆ ಜನನೂ ಅಕ್ಸೆಪ್ಟ್ ಮಾಡ್ಕೊಂಬಿಟ್ಟವ್ರು ನಮ್ಮ ಮಾಜಿ ನಾಯಕರು ಮಾತುಗಳನ್ನ. ಅದನ್ನ ಎಂಜಾಯ್ ಮಾಡ್ತಾರೋ ಅಥವಾ ಅಕ್ಸೆಪ್ಟ್ ಮಾಡ್ಕೋತಾರೋ ಒಂದು ಗೊತ್ತಾಯ್ತಲ್ಲ ನಮ್ಗೆ. ಬಟ್ ಈ ರಿಸಲ್ಟ್ ಇಂದ ಅಕ್ಸೆಪ್ಟ್ ಮಾಡ್ಕೊಂಡವ್ರೆ ಅನ್ಕೊಂಡಿದೀವಿ.
ಒಂದಂತೂ ಫಲಿತಾಂಶ ಅರ್ಥ ಆಗಿ. Okay sir, thank you sir. Thank you.
Thank you ಅಣ್ಣ, thank you ಅಣ್ಣ, thank you.
ದೇವೇಗೌಡರ ಸಂಧ್ಯಾಕಾಲದಲ್ಲಿ
ಅವ್ರು ಇನ್ನೂ ಉದಯ ಕಾಲದಲ್ಲಿ ಅವ್ರೆ, ನೀವು ಸಂಧ್ಯಾ ಕಾಲಕ್ಕೆ ಹೊಟ್ಟೋಗಿದ್ದೀರಲ್ಲ. ದೇವೇಗೌಡರ ರಾಜಕಾರಣ ಯಾವಾಗಲೂ ಉದಯ ಕಾಲದಲ್ಲೇ ಇರ್ತದೆ, ಸಂಧ್ಯಾ ಕಾಲಕ್ಕೆ ಹೋಗಲ್ಲ. ಅವರ ಆಲೋಚನೆ ಇಟ್ಕೊಂಡೆ ರಾಜಕಾರಣ ಮಾಡೋದು. ಸಂಧ್ಯಾ ಕಾಲದಲ್ಲಿ ನಾವಿದ್ದೀವಿ ಅಂತ ಆಲೋಚನೆ ಇಲ್ಲ. ನಾನು ನನ್ನ ಮುಂದೆ ಹೇಳೋರಲ್ಲ, ಮೊನ್ನೆನೂ ಇಲ್ಲ, ನಾನು ನಮ್ಮ ಸರ್ಕಾರ ಅದೇನೋ ಗೊತ್ತಾಗಲ್ಲ, ಈಗ ಹೊಡ್ಡಾಯ್ತು. 19 ಜನ ಗೆದ್ದಾಗಲೂ ಹೇಳಿದ್ರು, ನನ್ನ ಸರ್ಕಾರ ರಚನೆ ಮಾಡೋವರೆಗೂ ನಾನು ಸಾಯಲ್ಲ ಕಣ್ರಿ, ನಾನು ಇರ್ತೀನಿ, ನಾನು ಓತು ಕೊಟ್ಬಿಟ್ಟೆ, ನಾನೊಬ್ಬ ನಮ್ಮ ಪಕ್ಷದ ನಾಯಕರಿಗೆ ಓತ್ ಕೊಟ್ಬಿಟ್ಟೆ ನಾನ್ ಸಾಯೋದು ಅಂತಕ್ಕಂಥ ಮಾತನ್ನ ಅವತ್ತು ಹೇಳಿದ್ರು ಅವರು. ಹಂಗೆ ಅವರು ಉದಯ ಕಾಲದಲ್ಲಿ ಇರ್ತಾರೆ ಗೌಡರು. ಆಮೇಲೆ ಅವ್ರಿಗಿರೋ ಹುಮ್ಮಸ್ಸು, ಅವ್ರಿಗಿರೋ ಇದು ಬಹುಶಃ ಇವತ್ತಿನ ರಾಜಕಾರಣಿಗಳಿಗೆ ಯಾರಿಗೂ ಇಲ್ಲ. ಅದನ್ನ ನಾವು ಪ್ರಾಮಾಣಿಕವಾಗಿ ಒಪ್ಕೋಬೇಕಾಗ್ತದೆ.
ಮೊಮ್ಮಕ್ಕಳಿಂದ ಭಾರಿ ಇಮೇಜ್ ಡ್ಯಾಮೇಜ್ ಆಗಿದೆ.
ಎಲ್ಲ ಅವ್ರು ಸೆಟ್ರೇಟ್ ಮಾಡ್ಕೊಳ್ಳೋ ಶಕ್ತಿ ಅವ್ರು ಕೊಟ್ಟವನೇ ಭಗವಂತ, ಸೆಟ್ರೇಟ್ ಮಾಡ್ಕೋತಾರೆ. ಬೇರೆ ಕಮ್ಯುನಿಟಿ ಅವ್ರು ಯಾರು ಹಂಗ್ ಮಾಡಿದ್ದಕ್ಕೆ ಹರಾಜ್ ಹಾಕ್ಬಿಡೋರು.
ನಿಮಗೆ ಸಂಜೆ.